ದಡ್ಡ ವಿಕ್ಕಿ, ನನ್ನ ಸಾಯಿಸ್ಬೇಕು ಅನ್ನೋ ಯೋಚನೆ ನಿನಗೆ ಕನ್ಸಲ್ಲೂ ಬರಬಾರ್ದು. ಬಂದ ಮರುಕ್ಷಣನೇ ಇಲ್ಲಿ ನನ್ನ ಕೈಯಲ್ಲಿ ನಿಮ್ಮಕ್ಕ ಸಾಯ್ತಾಳೆ.
ಅಮ್ಮ ದೂರ ಆದಾಗಿಂದ ಜೀವನನೇ ಇಲ್ಲ ಅಂತ ಅನ್ಕೊಂಡಿದ್ ನನಗೆ ಎಲ್ಲ ನೀನೇ ಆಗಿ ನನ್ನ ಇಷ್ಟು ದೊಡ್ಡೋನಾಗಿ ಬೆಳೆಸ್ದೆ ಅಕ್ಕ. ನಿನ್ನಲ್ಲೇ ಅಮ್ಮನ ನೋಡ್ಕೊಂಡು ನಿನಗೆ ಯಾವ ಕಷ್ಟನೂ ಬರಬಾರ್ದು ಅಂತ ಮಹಾರಾಣಿ ಥರ ನೋಡ್ಕೋತಾ ಇದ್ದೆ. ಆದರೆ ಆ ನೀಚ ನನ್ನನ್ನ ಪದ್ಮಾವತಿನ ಏನು ಮಾಡೋಕ್ಕಾಗ್ಲಿಲ್ಲ ಅಂತ ಈಗ ನಿನ್ನ ಅಡ್ಡ ಇಟ್ಕೊಂಡು ನಿನಗ್ ತೊಂದರೆ ಕೊಡ್ತಾ ಇದ್ದಾನೆ. ನಮಗೇನೇ ಆದ್ರೂ ಪರವಾಗಿಲ್ಲ ಅಕ್ಕ, ಆದ್ರೆ ಅವನು ನಿನಗೇನಾದ್ರೂ ಮಾಡ್ಬಿಡ್ತೇನೆ ಅಂತ ಭಯ ಆಗ್ತಾ ಇದೆ. ನಿನ್ನ ನೋಡ್ಬೇಕನ್ನಿಸ್ತಾ ಇದೆ ಅಕ್ಕ. ನೀನು ಯಾವ ಪರಿಸ್ಥಿತಿಲಿದ್ಯಾ ಅಂತನೂ ಗೊತ್ತಾಗ್ತಾ ಇಲ್ಲ. ಆದ್ರೆ ನೀನ್ ಯಾವಾಗ್ಲೂ ಕ್ಷೇಮವಾಗೇ ಇರಬೇಕು ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ.
ಸಾರು, ಏನಾಯ್ತು? ಯಾಕೆ ಈ ಥರ ಇದ್ದೀರಾ ನೀವು? ಅತ್ತಿಗೆ ಬಗ್ಗೆ ಎಲ್ರೂ ಕೇಳ್ತಿದ್ರೆ ಯಾಕೆ ಹೇಳಲಿಲ್ಲ? ಯಾಕೆ ಸಾರು? ಸಾರು, ಏನೋ ಆಗಿದೆ ಅಂತ ನಿಮ್ ಕಣ್ಣು ಹೇಳ್ತಾ ಇದೆ. ದಯವಿಟ್ಟು ನನಗಾದ್ರೂ ನಿಜ ಹೇಳಿ.
ಪದ್ಮಾವತಿ.
ಸಾರು, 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 ಏನಾಯ್ತು? ಸಾರು, ಯಾಕೆ ಅಳ್ತಾ ಇದ್ದೀರಾ? ಸಾರು, ಸಾರು, ಏನಾಯ್ತು ನಿಮ್ಗೆ? ಏನ್ ನಡೀತು ಸಾರು?
ಅಕ್ಕ ಅಪಾಯದಲ್ಲಿದ್ದಾಳೆ ಪದ್ಮಾವತಿ.
ಏನ್ ಹೇಳ್ತಿದ್ದೀರಾ? ಅತ್ತಿಗೆ ಅಪಾಯದಲ್ಲಿದ್ದಾರೆ ಅಂದ್ರೆ ಏನು? ನೀವೇನ್ ಮಾತಾಡ್ತಿದ್ದೀರಾ ಸಾರು?
ಹೌದು ಪದ್ಮಾವತಿ, ಅಕ್ಕಂಗೆ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ.
ಅಷ್ಟಕ್ಕೂ ಏನಾಯ್ತು ಅಂತ ಹೇಳಿ ಸಾರು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.